ಜಯತಿ ಹರಿರಚಿಂತ್ಯಃ ಸರ್ವದೈವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದತ್ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತಲಂ ಭಜೇ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಭೀಷ್ಮಾಚಾರ್ಯರು ಅರ್ಜುನನ ಹತ್ರ ಕೃಷ್ಣ ಮಾತಾಡಿದ ವಿಷಯವನ್ನು ಹಿಂದೆ ಯುದ್ಧದ ಸಂದರ್ಭ, ಯುದ್ಧ ಆಗಬೇಕಾದ್ರೆ ಮೊದಲು ಅರ್ಜುನ ಹತ್ರ ಕೃಷ್ಣ ಮಾತಾಡಿದ್ದನ್ನು ಕೇಳಿಸಿಕೊಂಡಿದ್ದಾರೆ. ಅರ್ಜುನನ ಹತ್ರ ಕೃಷ್ಣ ಪ್ರತಿಜ್ಞೆ ಮಾಡ್ತಾನೆ, ನಾನು ಆಯುಧವನ್ನು ಯುದ್ಧ ಸಮಯದಲ್ಲಿ ಧರಿಸುವುದಿಲ್ಲ ಅಂತ ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಹಾಗೆಯೇ ಭೀಷ್ಮಾಚಾರ್ಯರು ಕೂಡ ನಾನು ಶ್ರೀಕೃಷ್ಣನಿಂದ ಆಯುಧ ಹಿಡಿಸಿಯೇ ಹಿಡಿಸ್ತೇನೆ ಅಂತೇಳಿ ಹೇಳಿ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ತಾನು ಕೃಷ್ಣನ ಹತ್ತಿರ ನಾವು ಕೃಷ್ಣನಿಂದ ಆ ಯುದ್ಧ ಸಂದರ್ಭದಲ್ಲಿ ಆಯುಧ ಹಿಡಿಸ್ತೇನೆ ಅಂತೇಳಿ ಪ್ರತಿಜ್ಞೆ ಮಾಡಿದ್ರಿಂದ ಯುದ್ಧ ಸಮಯದಲ್ಲಿ ಭೀಷ್ಮಾಚಾರ್ಯರು ಬಾಣದ ಮೇಲೆ ಬಾಣ, ಬಾಣದ ಮೇಲೆ ಬಾಣ, ಪುಂಖಾನುಪುಂಖವಾಗಿ ಬಾಣವನ್ನು ಪ್ರಯೋಗಿಸ್ತಾರೆ, ಅಸ್ತ್ರಗಳನ್ನು ಪ್ರಯೋಗಿಸ್ತಾರೆ ಕೃಷ್ಣನ ಮೇಲೆ. ನಿರ್ವಿಕಾರತನಾದ ಅವರು ಪ್ರಯೋಗಿಸಿ ಏನು ಮಾಡ್ತಾರೆ ಹೇಳಿದರೆ, ಏನಾದರೂ ಮಾಡಿ ಕೃಷ್ಣನ ಕೈಯಲ್ಲಿ ಆಯುಧವನ್ನು ಹಿಡಿಸಬೇಕು ಅನ್ನುವಂತಹ ಛಲದಲ್ಲಿರ್ತಾರೆ ಅವರು. ಅದಕ್ಕಾಗಿ ಅಷ್ಟು ಪ್ರಯೋಗಗಳನ್ನು, ಬಾಣಗಳ ಪ್ರಯೋಗಗಳನ್ನೆಲ್ಲ ಮಾಡ್ತಾರೆ. ಆದರೆ ಭಗವಂತ ನಿರ್ವಿಕಾರ, ಅವನಿಗೇನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಆದ್ರಿಂದ ಇವನಿಗೆ ಎಷ್ಟು ಬಾಣ ಪ್ರಯೋಗ ಮಾಡಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ, ಯಾವ ಪ್ರಯತ್ನವೂ ಸಫಲ ಆಗ್ತಾ ಇಲ್ಲ ಅಂತ ಆಗುವಾಗ ಭೀಷ್ಮರ ಮುಖ ಸಪ್ಪೆ ಕಟ್ಟಿತಂತೆ. ಅಯ್ಯೋ ದೇವರ, ನಾನೀಗ ಪ್ರತಿಜ್ಞಾ ಭಂಗವನ್ನು ಪ್ರತಿಜ್ಞೆಗೆ ಭಂಗ ಬಂದ ಹಾಗಾಗ್ತದೆ, ಏನು ಮಾಡಲಿ ಅಂತ ಮುಖ ಪೆಚ್ಚು ಕಟ್ಟುತ್ತದೆ. ಆಗ ಕೃಷ್ಣ ಯೋಚನೆ ಮಾಡ್ತಾನೆ, ನನ್ನ ಭಕ್ತ ಭೀಷ್ಮ, ಭೀಷ್ಮರು ನನ್ನ ಭಕ್ತ, ಆ ಭೀಷ್ಮರಿಗೆ ಭೀಷ್ಮರ ಮಾತು ಸುಳ್ಳಾಗಬಾರದು, ಅವರ ಮಾತನ್ನು ಅವರ ಪ್ರತಿಜ್ಞೆಯನ್ನು ಸತ್ಯ ಮಾಡಬೇಕು ಅಂತ ತನ್ನ ಪ್ರತಿಜ್ಞೆಯನ್ನು ಸಡಿಲಿಸಿಕೊಳ್ತಾನಂತ ಅವನು. ಸಡಿಲಿಸಿಕೊಂಡು ಭೀಷ್ಮರ ಪ್ರತಿಜ್ಞೆ ಉಳಿಯುವ ಹಾಗೆ ಮಾಡ್ತಾನೆ. ಏನ್ ಮಾಡ್ತಾನೆ ಕೃಷ್ಣ? ಹಾಗೆ ಮಾಡ್ತಾನೆ. ಏನ್ ಮಾಡ್ತಾನೆ ಹೇಳಿದರೆ, ತಾನು ನಿರ್ವಿಕಾರ, ಯಾವ ರೀತಿಯ ವಿಕಾರಗಳು ಅವನಲ್ಲಿ ಆ ಬಾಣ ಪ್ರಯೋಗದಿಂದ ಏನಾಗ್ಲಿಕ್ಕೂ ಸಾಧ್ಯ ಇಲ್ಲ ಅವನಿಗೆ, ಅಂತಹ ಸಾಮರ್ಥ್ಯವುಳ್ಳವನು ಭಗವಂತ. ಆದರೆ ಭೀಷ್ಮನಿಗೋಸ್ಕರ ಏನು ಮಾಡಿದ್ರು ಹೇಳಿದರೆ, ಆ ಇದು ಬಾಣದಿಂದ ತಾನು ಚುಚ್ಚಿಸಿಕೊಂಡ, ತನ್ನ ಕವಚವನ್ನು ಹರಿಸಿಕೊಂಡ, ಬಾಣದಿಂದ ಚುಚ್ಚಿಸಿಕೊಂಡ, ರಕ್ತ ಸುರಿಯುವ ಹಾಗೆ ಮಾಡಿಸಿಕೊಂಡ. ಹಾಗೆಯೇ ಕೈಯಲ್ಲಿ ಚಕ್ರವನ್ನು ಧರಿಸಿದ, ಕೆರಳಿದ ಕೂದಲೆಲ್ಲ ಕೆರಳಿದ ಹಾಗಾಗಿದೆ. ಅಂದರೆ ಸಾಹಸದಲ್ಲಿ ಯುದ್ಧ ಮಾಡುವಾಗ ಯಾವ ರೀತಿಯ ಸ್ಥಿತಿಯನ್ನು ವ್ಯಕ್ತಿ ಹೊಂದುತ್ತಾನೋ ಆ ಸ್ಥಿತಿಯನ್ನು ತಾನು ತೋರಿಸಿದ. ತಲೆಗೂದಲು ಕೆರಸಿಕೊಂಡು, ಬೆವರು ಸಿರಿಸಿಕೊಂಡು, ಚಕ್ರ ಧರಿಸಿಕೊಂಡು ಸಿಟ್ಟಿಯಿಂದ ಅವನನ್ನು ಕೊಂದು ಬಿಡ್ತೇನೆ, ಭೀಷ್ಮನನ್ನು ಕೊಂದು ಬಿಡ್ತೇನೆ ಅಂತೇಳಿ ಹೇಳಿ ರಥದಿಂದ ಕೆಳಗೆ ಜಿಗಿದ, ಹಾರಿದ. ಆಗ ಅರ್ಜುನ ಹೇಳ್ತಾನೆ, ಕೃಷ್ಣ ಕೆಳಗಿಳಿಬೇಡ, ರಥದಿಂದ ಕೆಳಗಿಳಿಬೇಡ, ಭೀಷ್ಮರಿಗೆ ಹೊಡಿಬೇಡ ಅಂತೇಳಿ ಹೇಳಿ ತಡೆದ್ರೂ ಕೂಡ ಕೇಳದೆ ಅವನನ್ನು ಕೊಲ್ತೇನೆ ಅಂತ ರಭಸದಿಂದ ಭೀಷ್ಮಾಚಾರ್ಯರ ಹತ್ತಿರ ಬರ್ತಾನೆ ಕೃಷ್ಣ. ಭೀಷ್ಮಾಚಾರ್ಯ ಆಗ ಒಂದು ಆ ಭಗವಂತನ ಬಗ್ಗೆ ಯೋಚನೆ ಮಾಡ್ತಾರೆ. ಇಂತಹ ನಿರ್ವಿಕಾರನಾದ ಭಗವಂತ, ಅವನಿಗೆ ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾರ ಪ್ರತಿಜ್ಞೆಯೂ ಅವನಿಗೆ ಲೆಕ್ಕ ಇಲ್ಲ, ಯಾವ ಅಸ್ತ್ರವೂ ಶಸ್ತ್ರವೂ ಅವನಿಗೆ ಲೆಕ್ಕ ಇಲ್ಲ, ಏನಾಗ್ಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಭಗವಂತ ನನಗೋಸ್ಕರ ತನ್ನ ಪ್ರತಿಜ್ಞೆಯನ್ನು ಸಡಿಲಿಸಿಕೊಂಡ. ತನ್ನ ಈ ಅಸ್ತ್ರಶಸ್ತ್ರದಿಂದ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲದಿದ್ರೂ ಕೂಡ ತುಂಬ ಬಳಲಿದವನ ಹಾಗೆ ತೋರಿಸಿಕೊಂಡ, ಗಾಯಗೊಂಡ, ಕವಚವನ್ನು ಹರಿದುಕೊಂಡ, ಇಷ್ಟೆಲ್ಲ ಮಾಡಿ ತನ್ನ ಹತ್ತಿರ ಆ ಓಡಿ ಬರುವ ಆ ದೃಶ್ಯವನ್ನು ಭೀಷ್ಮಾಚಾರ್ಯರು ಕೊನೆಯ ಗಳಿಗೆಯಲ್ಲಿ ಅನಂದ್ ಎಣಿಸಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾನೆ. ಅಂತಹ ಕೃಷ್ಣ ನನಗೆ ಸದ್ಗತಿಯನ್ನೀಯಲಿ ಅಂತೇಳಿ ಕಡೇ ಕಾಲದಲ್ಲಿ ಅರ್ಜುನ ಅದು ಭೀಷ್ಮಾಚಾರ್ಯರು ಆ ಒಂದು ಸನ್ನಿವೇಶವನ್ನು ನೆನಪಿಸಿಕೊಳ್ತಾರಂತೆ. ಇನ್ನು ಆ ಭೀಷ್ಮಾಚಾರ್ಯ ಕಡೆಯ ಕಾಲದಲ್ಲಿ ಇನ್ನೊಂದು ನೆನಪು ಬರ್ತದೆ, ಇನ್ನೊಂದು ಘಟನೆಯ ನೆನಪನ್ನು ಮಾಡಿಕೊಳ್ತಾರೆ. ಏನಂದ್ರೆ ಪಾರ್ಥಸಾರಥಿಯವನು ಆ ಪಾರ್ಥಸಾರಥ್ಯದ ಒಂದು ಸನ್ನಿವೇಶವನ್ನು ನೆನೆದುಕೊಳ್ತಾರೆ ಭೀಷ್ಮಾಚಾರ್ಯರು. ಕರುಣಾಮಯಿಯಾದ ಕೃಷ್ಣ ಪಾಂಡವರ ಮನೋರಥವನ್ನು ಈಡೇರಿಸಬೇಕು ಅಂತ ಅರ್ಜುನನಿಗೆ ಸಾರಥ್ಯವನ್ನು ವಹಿಸಿದ. ಸಾರಥಿ ಅಂದರೆ ರಥಿಕನಿಂದ ಶ್ರೇಷ್ಠ, ಇದು ಕೀಳು ಮಟ್ಟದವನು. ಆ ಕೀಳು ಕೆಲಸವನ್ನು ಕೂಡ ಜಗತ್ಸ್ವಾಮಿಯಾದ ದೇವರು ಮಾಡಿದ. ಯಾಕೆ? ಮಮ ಪಾಂಡಾಹಿ ನಮ್ಮ ಪ್ರಾಣಾಹಿ ಪಾಂಡವ ಅಂತ ಹೇಳಿದ. ನನಗೆ ಪಾಂಡವರು ಪ್ರಾಣದ ಹಾಗೆ ಅಂತೇಳಿ ಅಷ್ಟು ಅವರ ಮೇಲೆ ಪ್ರೀತಿ. ಅದಕ್ಕೋಸ್ಕರ ಅವರಿಗೆ ಹಿತವನ್ನು ಉಂಟು ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಅರ್ಜುನ ಸಾರಥ್ಯವನ್ನು ವಹಿಸಿದ. ಅವನು ರಥದ ಏರಿದ. ರಥ ಏರಿ ಆಗ ಅರ್ಜುನ ಹೇಳ್ತಾನೆ, ನನಗೆ ಆ ಸೈನ್ಯದಲ್ಲಿರುವ ಜನ ಯೋಧರನ್ನೆಲ್ಲ ನೋಡಬೇಕು ಅಂತೇಳಿ. ಅವರ ಎದುರಿನಲ್ಲಿ ನನ್ನ ರಥವನ್ನು ನಿಲ್ಲಿಸು ಹೇಳಿದಾಗ ಆ ಸೈನ್ಯದ ಎದುರು ರಥವನ್ನು ನಿಲ್ಲಿಸ್ತಾನೆ. ನಿಲ್ಲಿಸಿ ಕೃಷ್ಣ ತನ್ನ ದೃಷ್ಟಿಯನ್ನು ಹಾಯಿಸ್ತಾನೆ. ಎಲ್ಲೆಡೆ ಹಾಯಿಸಿ ಎಲ್ಲರನ್ನು ನೋಡ್ತಾನೆ. ನೋಡುವ ನೆಪದಲ್ಲಿ ಎಲ್ಲರ ಆಯುಷ್ಯವನ್ನು ಕೂಡ ತಾನು ಹೀರಿಕೊಳ್ತಾನೆ, ತಾನು ಆಯುಷ್ಯವನ್ನು ಹೀರಿಕೊಳ್ತಾನೆ. ಅವರ ಅವಸಾನ ಕಾಲ ಬಂದ ಹಾಗೆ ಆ ರೀತಿಯ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡ್ತಾನೆ. ಹಾಗೆ ಅರ್ಜುನನಿಗೆ ಹೇಳ್ತಾನೆ, ನಾನೆಲ್ಲರ ಪ್ರಾಣವನ್ನು ಎಳ್ಕೊಂಡಾಗಿದೆ, ನೀನು ನಿಮಿತ್ತ ಮಾತ್ರ ಅಂತ ಹೇಳಿ ಅರ್ಜುನನಿಗೆ ಹುರಿದುಂಬಿಸ್ತಾನೆ. ಏನು ಪ್ರೋತ್ಸಾಹವನ್ನು, ಒಳ್ಳೆ ಉತ್ಸಾಹವನ್ನು ಒಂದು ತುಂಬುತ್ತಾನೆ ಕೃಷ್ಣ. ಹಾಗೆ ಕುರುಪುಕುಲವನ್ನು ತನ್ನ ದೃಷ್ಟಿ ಮಾತ್ರದಿಂದ ಪುಡಿಗುಟ್ಟುತ್ತಾನೆ. ಆದ್ದರಿಂದ ತನ್ನ ದೃಷ್ಟಿ ಮಾತ್ರದಿಂದಲೇ ನಮ್ಮ ಇಂತಹ ಎಲ್ಲ ಯೋಧರ ಸೊಕ್ಕನ್ನೆಲ್ಲ ಅಡಗಿಸಿದ ಕೃಷ್ಣ, ಅವನ ದಯೆ ನನ್ನ ಮೇಲೆ ಸದಾ ಇರಲಿ ಅಂತೇಳಿ ಕೃಷ್ಣನನ್ನು ಆ ಅವಸಾನ ಕಾಲದಲ್ಲಿ ನೆನೀತಾನೆ. ಆಮೇಲೆ ಲಲಿತ್ ಕೋಮಲಾಂಗಿಯರಾದ ಗೋಪಿಕಾಸ್ತ್ರೀಯರು ಕೂಡ ಕೃಷ್ಣನ ಮಂದ ಗಮನ, ಅವನ ಬೆಡಗು, ವೈರಾಗ್ಯ, ವೈಯಾರ, ಹಾಗೆ ಮಂದಹಾಸ, ಅವನ ಸವಿನೋಟ, ಇವುಗಳನ್ನೆಲ್ಲ ನೋಡಿ ಅವನ ಮೇಲೆ ಬಹಳ ಗೌರವ ಬುದ್ಧಿಯನ್ನು ತಾಳಿದ್ದಾರೆ, ಬಹಳ ಒಂದು ಗೌರವ ಬುದ್ಧಿಯನ್ನು ತಾಳಿದ್ದಾರೆ. ಅಂತಹ ಗೋಪಿಕಾ ಸ್ತ್ರೀಯರ ಮನಸ್ಸನ್ನು ಒಲಿಸಿಕೊಂಡಂತಹ ಆ ಭಗವಂತನನ್ನು ನಾನು ನೆನೆತೇನೆ, ಆ ಭಗವಂತ ನನ್ನ ಮೇಲೆ ಕರುಣೆ ತೋರಲಿ ಅಂತ ಹೀಗೆ ನಾನಾ ವಿಧ ಈ ಜಗದೋದ್ಧಾರಕನಾದ ಕೃಷ್ಣನ ಅನೇಕ ಮುಖಗಳನ್ನು ಭೀಷ್ಮರು ನೆನೆಸಿಕೊಳ್ತಾರೆ. ಗೀತೋಪದೇಶವನ್ನು ಕೃಷ್ಣ ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿ ಯುದ್ಧದಲ್ಲಿ ತೊಡಗುವಂತೆ ಮಾಡಿದ ಆ ಕೃಷ್ಣನ ನೆನಪು. ಹಾಗೆ ಗೋಪಾಲಕರಿಗೆ ಹಿತವನ್ನು ಮಾಡಿದ ಆ ಕೃಷ್ಣ, ಹಾಗೆ ರಾಸಕ್ರೀಡೆಯಲ್ಲಿ ಅಭಿರತಿಯನ್ನು ತೋರಿದ ಆ ಕೃಷ್ಣ, ಹೀಗೆ ರಾಜಸೂಯ ಯಾಗದಲ್ಲಿ ಅಗ್ರಪೂಜೆಗೆ ಕಾರಣನಾದ ಆ ಭಗವಂತನ ಮಹಿ ಒಂದು ವ್ಯಕ್ತಿತ್ವ, ಇದನ್ನೆಲ್ಲವನ್ನು ತನ್ನ ಕೊನೆಯ ಕಾಲದಲ್ಲಿ ನೆನಪುತ್ತಾನೆ. ಅಕ್ರೂರ ವರದ, ಅಜಾಮಿಳದ ವರದ, ಅಂಬರೀಷ ವರದ, ಪಾಂಚಾಲಿ ವರದ, ದ್ರೌಪದಿಗೆ ಅಕ್ಷಯ ವಸನವನ್ನು ಕೊಟ್ಟು, ಇದೆಲ್ಲ ವಸನವನ್ನು ಕೊಟ್ಟದ್ದು, ಇದೆಲ್ಲವನ್ನೂ ಆ ಕೊನೆ ಕಾಲದಲ್ಲಿ ನಿಲ್ತಾನೆ. ಯಾರಿಗೆ ಆ ಶರಮಂಚರದಲ್ಲಿ ಮಲಗಿಕೊಂಡಿರುವ ಸಂದರ್ಭದಲ್ಲಿ ಇಂತಹ ಎಲ್ಲ ಚಿಂತನೆ ಎಲ್ಲಿ ಬರಲು ಸಾಧ್ಯ? ಅಂತಹ ಯೋಗ್ಯತೆ ಉಳ್ಳಂತಹ ಭೀಷ್ಮಾಚಾರ್ಯರು ಇದನ್ನೆಲ್ಲ ನೆನೆಸುತ್ತಾರೆ. ನೆನೆತಾ ಭಗವಂತನ ಗುಣಗಳನ್ನು ನೆನೆಸಿಕೊಂಡು ಕೊನೆಗೆ ತನ್ನ ಮೂಲ ರೂಪವೆನಿಸಿದ ದ್ಯುನಾಮಕ ಆ ವಸುವಿನ ಸ್ಮರಣೆ ಬರ್ತದೆ ಅವರಿಗೆ. ಆ ನೆನೆಸಿಕೊಂಡು ಮುಂದೆ ಕೃಷ್ಣನ ಪಾದದ ಬುಡದಲ್ಲೇ ತಾನು ದೇಹತ್ಯಾಗವನ್ನು ಮಾಡ್ತಾರೆ. ಪ್ರಾಣತ್ಯಾಗವನ್ನು ಮಾಡುವಂತಹ ಸೌಭಾಗ್ಯ ಆ ಭೀಷ್ಮರಿಗೆ ಕೃಷ್ಣನ ಅನುಗ್ರಹದಿಂದ ಪ್ರಾಪ್ತವಾಯಿತು. ಮುಂದೆ ಇಷ್ಟೆಲ್ಲ ಆ ಭೀಷ್ಮರ ಬಗ್ಗೆ ಹೇಳಿ ತಾನು ನೆನೆದುಕೊಂಡು ಭೀಷ್ಮರು ಆ ಭಗವಂತನ ಒಂದು ಗುಣಗಳನ್ನು ನೆನೆಸಿಕೊಂಡು ದೇಹತ್ಯಾಗವನ್ನು ಮಾಡ್ತಾರೆ. ಮುಂದೆ ಹಸ್ತಿನಾವತಿಯಲ್ಲಿ ಕೃಷ್ಣನ ಅನುಗ್ರಹದಿಂದ ಪಾಂಡವರೆಲ್ಲ ಧರ್ಮರಾಜ ರಾಜ್ಯವನ್ನು ಒಳ್ಳೆ ರೀತಿಯಲ್ಲಿ ಪಾಲನೆ ಮಾಡ್ತಾ ಇದ್ದಾನೆ. ಕೃಷ್ಣ ಆ ಪಾಂಡವರಿಗೆಲ್ಲ ಅನುಗ್ರಹ ಮಾಡಿ ತಾನು ದ್ವಾರಕೆಗೆ ಹೋಗಲಿಕ್ಕೆ ಹೊರಡ್ತಾ ಇದ್ದಾನೆ. ಹೊರಡುತ್ತಾ ಸಂದರ್ಭದಲ್ಲಿ ಆ ಪ್ರಜೆಗಳಿಗೆಲ್ಲ, ಹಸ್ತಿನಾವತಿಯಲ್ಲಿರುವ ಪ್ರಜೆಗಳಿಗೆಲ್ಲ ಬಹಳ ಬೇಸರ ಆಗ್ತದೆ. ಯಾಕಂದರೆ ಕೃಷ್ಣನ ಒಂದು ಸಂಪರ್ಕದಿಂದ ಅವರು ಅಷ್ಟು ಆನಂದವನ್ನು ಅನುಭವಿಸ್ತಿದ್ರು. ಅಂತಹ ಕೃಷ್ಣ ಇವತ್ತು ಆ ಹಸ್ತಿನಾವತಿಯನ್ನು ಬಿಟ್ಟು ಹೋಗ್ತಾ ಇದ್ದಾನಲ್ಲ ಅಂತೇಳಿ ಹೇಳಿ ಬಹಳ ಬೇಸರ ಆಗ್ತದಂತೆ. ಕಣ್ಣೀರು ಸುರಿಸ್ತಾರಂತೆ ಅವರು. ಕೃಷ್ಣನ ಸಹವಾಸದಿಂದ ಮೋಕ್ಷ ಸುಖವನ್ನು ಅನುಭವಿಸಿದ ಹಾಗೆ ಸುಖವನ್ನು ಅನುಭವಿಸ್ತಾ ಇದ್ರು. ಅಂತಹ ಕೃಷ್ಣನ ತಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾನಲ್ಲ ಅಂತ ಬಹಳ ಬೇಸರ ಆಗ್ತದೆ. ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅವನನ್ನು ಬಿಟ್ಟಿರತಕ್ಕಂತಹ ಒಂದು ಕ್ಷಣಕಾಲವೂ ಕೂಡ ಅವರ ಯುಗದ ರೀತಿಯಲ್ಲಿ ಅನುಭವವನ್ನು ಕೊಡ್ತಿತ್ತಂತೆ. ಅಷ್ಟು ಅವರಿಗೆ ಬೇಸರ ಆಯಿತು. ಆ ಸ್ತ್ರೀಯರು ಕೂಡ ಭಗವಂತನ ಒಂದು ಆ ಕೃಷ್ಣನ ಒಂದು ಆ ವಿಯೋಗವನ್ನು ತಾಳಲಾರದೆ ಕಣ್ಣೀರ ಕೋಡಿಯನ್ನೇ ಹರಿಸಿದ್ರಂತೆ, ಅಳ್ತಾ ಇದ್ದಾರೆ. ಮುಂದೆ ಯೋಚನೆ ಮಾಡ್ತಾರೆ, ನಾವು ಕೃಷ್ಣ ಈಗ ದ್ವಾರಕೆಗೆ ಹೊರಡ್ತಾ ಇದ್ದಾನೆ, ಆ ಹೋಗುವ ಸಂದರ್ಭದಲ್ಲಿ ನಾವು ಅಳುವುದರಿಂದ ಅವನಿಗೇನಾದರೂ ಅನಿಷ್ಟ ಆಗಬಾರದು ಅನ್ನುವ ದೃಷ್ಟಿಯಲ್ಲಿ ತಾವು ತಮ್ಮ ಒಂದು ಆ ಅಳುವನ್ನು ನಿಲ್ಲಿಸಿದ್ರಂತೆ. ನಿಲ್ಲಿಸಿ ಭಗವಂತನಿಗೆ ಒಳ್ಳೆಯದಾಗಲಿ, ಅವನಿಗೆ ಆ ಪ್ರಯಾಣ ಶುಭ ಆಗಲಿ ಅಂತ ಆ ದೃಷ್ಟಿಯಲ್ಲಿ ಪ್ರಯತ್ನಪೂರ್ವಕವಾಗಿ ತಮ್ಮ ಕಣ್ಣೀರನ್ನು ತಡೆದುಕೊಂಡ್ರಂತೆ. ಹೀಗೆ ಹಸ್ತಿನಾವತಿಯ ಪ್ರಜೆಗಳು ಹೀಗೆ ಮಾಡಿದರೆ ದ್ವಾರಕೆಯ ಜನರು ಕೂಡ ಕೃಷ್ಣ ಹೋಗಿ ಎಷ್ಟು ಸಮಯ ಆಯಿತು, ಯಾವಾಗ ಬರ್ತಾನೆ, ಇನ್ನೂ ಬರಲೇ ಇಲ್ಲ ಅಲ್ಲ ಅಂತ ದುಃಖದಿಂದ ಅವರೂ ಕೂಡ ಒಂದು ಕಣ್ಣು ಎವೆ ಮುಚ್ಚಿ ತೆಗೆಯುವ ಕಾಲವನ್ನು ಕೂಡ ಯುಗವಾಗಿ ಅನುಭವಿಸ್ತಿದ್ರಂತೆ. ಅಷ್ಟು ಕಷ್ಟಪಡ್ತಿದ್ರು, ಅಷ್ಟು ಬೇಸರ ಆಗ್ತಿತ್ತು ಕೃಷ್ಣ ಇಲ್ಲ ಅಂತೇಳಿ. ಹೀಗೆ ಆ ಗೋಪಿಕಾ ಸ್ತ್ರೀಯರು ಹೇಳಿದರು, ಅವನನ್ನು ನೋಡದ, ಕೃಷ್ಣ ನಿನ್ನನ್ನು ನೋಡದ ಒಂದು ನಿಮೇಷ ಕಾಲವೂ ಕೂಡ ನಮಗೆ ಯುಗವಾಗಿ ಪರಿಣಮಿಸ್ತದೆ. ತುಟಿಯುಗಾಯತೆ ತ್ವಾಮಪಶ್ಯತ, ನಿನ್ನ ಕಾಣದೇ ಇರತಕ್ಕಂಥ, ನಿನ್ನನ್ನು ಕಾಣದೆ ಆ ಕ್ಷಣ ನಮಗೆ ಯುಗವಾಗಿ ಪರಿವರ್ತಿತವಾಗಿದೆ, ಅಷ್ಟು ದುಃಖವನ್ನು ಕೊಡ್ತಾ ಉಂಟು ಅಂತ ಕೃಷ್ಣನ ಬಗ್ಗೆ ತಮ್ಮ ಒಂದು ಕಾಳಜಿಯನ್ನು ಹೇಳಿದ್ದಾರೆ. ಹೀಗೆ ಅಲ್ಲಿಯ ಜನರು ಕೂಡ, ಏನು ದ್ವಾರಕೆಯ ಜನರು ಕೂಡ ಕೃಷ್ಣನ ಬಗ್ಗೆ ಬಹಳವಾಗಿ ಒಂದು ಕಾಣಬೇಕು, ಅವನು ನಮ್ಮ ಒಟ್ಟಿಗೆ ಇರಬೇಕು, ಅವನ ಅನುಗ್ರಹ ಬೇಕು ಅನ್ನುವಂತಹ ಅಂತಹ ಒಂದು ಕೃಷ್ಣನ ಬಗ್ಗೆ ಅಷ್ಟು ಕಾಳಜಿ ಇದ್ದವರಾಗಿದ್ದರು. ನಮಗೆ ಆ ಕೃಷ್ಣನನ್ನು ಕಾಣದೆ ಆದ ದುಃಖ ಆಗ್ತದೆ ನೋಡಿ. ನಮಗೆ ಒಂದು ಕೃಷ್ಣ ದರ್ಶನಕ್ಕೆ ಹೋಗ್ತೇವೆ ನಾವು, ಅಥವಾ ಶ್ರೀನಿವಾಸನ ದರ್ಶನಕ್ಕೆ ತಿರುಪತಿಗೆ ಹೋಗ್ತೇವೆ, ಅಥವಾ ಪಂಡರಾಪುರದಲ್ಲಿ ವಿಠಲನ ದರ್ಶನಕ್ಕೆ ನಾವು ಹೋಗ್ತೇವೆ. ಹೀಗೆ ಹೋಗುವಾಗ ಎಷ್ಟು ದೂರದಿಂದ ಹೋಗ್ತೇವೆ, ದೇವರ ದರ್ಶನವನ್ನು ಚೆನ್ನಾಗಿ ಮಾಡಬೇಕು ಅನ್ನುವ ಉದ್ದೇಶ ನಮಗಿರ್ತದೆ, ಹೋಗ್ತೇವೆ. ಹೋಗುವಾಗ ದೇವರ ಎದುರಿನಲ್ಲಿ ಹೋಗುವಾಗ ತಿರುಪತಿಯಲ್ಲಿ ದೇವರ ದರ್ಶನ ಮಾಡೋದು, ಮುಂದೆ ಹೋಗಿ ಮುಂದೆ ಹೋಗಿ ಅಂತೇಳಿ ದೂಡ್ತಾ ಇರ್ತಾರೆ. ನಮಗೆ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಬಹಳ ಕಡಿಮೆ. ಆದ್ರೆ ಏನು, ಕೃಷ್ಣನನ್ನೇ, ಆ ಶ್ರೀನಿವಾಸನನ್ನೇ ನೋಡಿಕೊಂಡು ಈಚೆ ತಿರುಗುತ್ತಾ ಇರ್ತೇವೆ. ಆದರೆ ಮನಸ್ಸಲ್ಲೇ ಇರ್ತದೆ, ಇಲ್ಲಿ ಬರಲಿಕ್ಕೆ ಮನಸ್ಸಿರೋದಿಲ್ಲ. ಹಾಗೆ ಮನಸ್ಸಲ್ಲಿ ಇಟ್ಟುಕೊಂಡು ಬರ್ತೇವೆ. ಆಗ ಆ ದರ್ಶನದಿಂದ ನಮಗೆ ಆ ದೇವರ ಆ ದರ್ಶನ ಮಾಡುವಾಗ ಅಷ್ಟು ಸಂತೋಷ ಆಗ್ತದೆ. ಹೀಗೆ ಒಂದು ಕಲ್ಲಿನ ವಿಗ್ರಹ ಅಥವಾ ಒಂದು ಮಣ್ಣಿನ ವಿಗ್ರಹ, ಕೆಲವು ಕಡೆಯಲ್ಲಿ ಮಣ್ಣಿನ ವಿಗ್ರಹ, ಈ ಮಣ್ಣಿನ ವಿಗ್ರಹದಲ್ಲಿ ಅಥವಾ ನೀವೊಂದು ದೇವರ ಫೋಟೋ, ಅದರಲ್ಲಿ ಅಷ್ಟು ಸೌಂದರ್ಯ ಉಂಟು, ಅದನ್ನು ನೋಡಿದಷ್ಟು ಸಾಕು ಅಂತ ಕಾಣುವುದಿಲ್ಲ. ಹಾಗಿರುವಾಗ ಸಾಕ್ಷಾತ್ ಕೃಷ್ಣನನ್ನೇ ನೋಡಿದ್ರೆ ಏನು ಆನಂದ, ಅದು ಅಂತಹ ಆನಂದವನ್ನು ಕೊಡುವಂತಹ ರೂಪ ತಮ್ಮ ಎದುರಿನಲ್ಲಿರುವಾಗ ಎಷ್ಟು ಸಂತೋಷ ಪಡ್ತಿದ್ದರು. ಅಂತಹ ರೂಪ ತಮ್ಮಿಂದ ದೂರ ಆಗ್ತದೆ ಅನ್ನುವಾಗ ಅಂತಹ ದುಃಖವನ್ನು ಅನುಭವಿಸ್ತಾರೆ. ಆ ಕೃಷ್ಣನ ಸಂದರ್ಶನದಿಂದ ಆಗಿನ ಕಾಲದ ಜನರು ಅಂತಹ ಒಂದು ಸಂತೋಷವನ್ನು ಅನುಭವಿಸ್ತಿದ್ರು ಅಂತೇಳಿ ಹೇಳಿ ಹಾಗೆ ಅನುಭವಿಸ್ತಿದ್ರು. ಮುಂದೆ ಕೃಷ್ಣನನ್ನು ಹಸ್ತಿನಾವತಿಯಿಂದ ದ್ವಾರಕೆಗೆ ಕಳಿಸಿಕೊಡುವಾಗ ಈ ಎಲ್ಲ ದುಃಖಗಳನ್ನು, ಏನು ದುಃಖ ಉಂಟು ಅದನ್ನು ದೂರ ಮಾಡಿಕೊಂಡು ಸಂತೋಷದಿಂದ ನೃತ್ಯ ಮಾಡ್ತಾ, ಗೀತೆ ಹಾಡ್ತಾ, ವಾದ್ಯವನ್ನು ನುಡಿಸ್ತಾ, ಪುಷ್ಪವೃಷ್ಟಿಯನ್ನು ಮಾಡಿ ವೇದ ಘೋಷಗಳ ಮೂಲಕವಾಗಿ ಕೃಷ್ಣನನ್ನು ಆ ದ್ವಾರಕೆಗೆ ಕಳಿಸಿಕೊಡ್ತಾರಂತೆ. ಆ ಕಷ್ಟವನ್ನು, ತಮಗಾಗುವ ದುಃಖವನ್ನು ತೋರಿಸಿಕೊಳ್ಳದೆ ಭಗವಂತನನ್ನು, ಕೃಷ್ಣನನ್ನು ಸಂತೋಷದಿಂದ ಆ ದ್ವಾರಕೆಗೆ ಕಳಿಸಿಕೊಡ್ತಾರೆ ಅಂತ. ಈ ರೀತಿಯಾಗಿ ಆ ಒಂದು ಭಗವಂತನ ಒಂದು ರೂಪ ಅನ್ನುವಂಥದ್ದು ಅಷ್ಟು ಆನಂದವನ್ನು ಕೊಡುವಂತಹದ್ದು. ಅವನ ಗುಣದ ಚಿಂತನೆ ಪೂರ್ವಕವಾಗಿ ಅವನ ಒಂದು ರೂಪವನ್ನು ನಾವು ಚಿಂತನೆ ಮಾಡುವುದು ಬಹಳ ಆನಂದದಾಯಕ ಅನ್ನತಕ್ಕಂತಹ ವಿಷಯವನ್ನು ತಿಳಿಸ್ತಾ ಎರಡು ಮಾತುಗಳನ್ನು ಭಗವಂತನಿಗೆ ಅರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.